ಅಶೋಕ ಈ ದೇಶದ ಶ್ರೇಷ್ಠವಾದಂತ ವೀರ ಹೋರಾಟಗಾರ. ಬೌದ್ಧ ಭಿಕ್ಷು ಬಂದ್ರೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಿದ್ರೆ ಮಂತ್ರಿ ಕೇಳಿದಂತೆ, ಇಷ್ಟು ದೊಡ್ಡ ಸಾಮ್ರಾಟದ ಅರಸ ಇದೆಯಾ, ದೊರೆ ಇದೆಯಾ, ಬಗ್ಗಿ ನಮಸ್ಕಾರ ಮಾಡ್ತೀಯಾ, ಆದ್ರೆ ಅವನೇನು ಸಾಮಾನ್ಯ ಒಬ್ಬ ಸನ್ಯಾಸಿ, ಅವ ಬೌದ್ಧ ಭಿಕ್ಷು, ಅವನಿಗೆ ನಮಸ್ಕಾರ ಮಾಡೋದು ಏನಿತ್ತು ಅಂತ ಕೇಳಿದ್ರೆ, ಅವಾಗ ಅವ್ರು ಹೇಳ್ತಾರೆ, ಅಶೋಕ ಅರಮನೆಗೆ ಹೋದ್ಮೇಲೆ ಹೇಳ್ತಾನೆ. ಅರಮನೆ ಕರ್ಕೊಂಡು ಹೋಗಿ ಮಂತ್ರಿಗೆ ಹೇಳ್ತಾನೆ, ಯಾವ್ಯಾವ ಪ್ರಾಣಿಯ ಮುಖಗಳದಾವೆಲ್ಲ ತಗೊಂಡು ಬಾ. ಹುಲಿದ ತರ್ತಾನೆ, ಸಿಂಹ ತರ್ತಾನೆ, ಚಿರತಿ ತರ್ತಾನೆ, ಜಿಂಕಿ ತರ್ತಾನೆ, ಕರಡಿ ತರ್ತಾನೆ, ಎಲ್ಲಾ ಪ್ರಾಣಿಗಳ ಮುಖ ತರ್ತಾನೆ. ಕೊನೆಗೆ ಮತ್ತೊಂದು ಮುಖ ಇರ್ತತಿ, ಒಬ್ಬ ಮನುಷ್ಯನ ರುಂಡವನ್ನು ತಂದಿಡ್ತಾನೆ. ಇವನ್ನೆಲ್ಲ ತಗೊಂಡು ಬಾಜಾರಕ್ಕೆ ಹೋಗುವಂತ, ಮಾರಾಟ ಮಾಡ್ಕೊಂಡು ಬಾ. ಮಾರಾಟ ಮಾಡ್ಲಿಕ್ಕೆ ಹೋಗ್ತಾನೆ ಮಂತ್ರಿ, ಅಶೋಕನ ಮಂತ್ರಿ. ಮಾರಾಟ ಮಾಡಕ್ ಹೋದ್ರೆ ಬಹಳ ಕಿಮ್ಮತ್ತಿಗೆ ಎಲ್ಲ ಪ್ರಾಣಿಗಳ ಮುಖ ತಗೋತಾರೆ. ಒಂದು ಉಳಿತೈತಿ. ಯಾವುದು? ಎಷ್ಟು ಕಿಮ್ಮತ್ತು ಗೊತ್ತ? ಅಡಿಕೆಗೆ ಕೊಂಬವರು ಇಲ್ಲ ಶರಣ ಬರ್ತಾರೆ. ಎಲ್ಲಾ ಮಾರಿದು ಮಂತ್ರಿ ಬಂದಂತಾನೆ, ಎಲ್ಲಾ ಮಾರಿದು ಇದು ಮಾರಲಿಲ್ಲ ಅಂತ. ಅವಾಗ ಅಶೋಕ ಅಂದಂತ, ಯಾವ ಮನುಷ್ಯನ ಹೃದಯದೊಳಗೆ ಮತ್ತೊಬ್ಬರನ್ನ ಪ್ರೀತಿಸುವಂತ, ಗೌರವಿಸುವಂತ, ಮಾನ ಮರ್ಯಾದೆ ಕೊಡುವಂತ ಸ್ವಭಾವ ಇರುದಿಲ್ಲೋ ಅಂತ ತಲೆ ಎಲ್ಲಿ ಹೋದ್ರು ಕಿಮ್ಮತ್ತಿಲ್ಲ. ಸತ್ತ ತಲೆಗೂ ಅಷ್ಟೇ ಕಿಮ್ಮತ್ತು, ನಿನಗೂ ಅಷ್ಟೇ ಕಿಮ್ಮತ್ತು ಅಂತ ಹೇಳಿದ. ಬಾಗಿದವನು ಬೀಗುತ್ತಾನೆ ಅಂತ ಹೇಳ್ತಾನೆ. ಬಸವಣ್ಣ ಅದನ್ನೇ ಮಾಡಿದ ಅಂತ ಅಶೋಕ ಚಕ್ರವನ್ನ ಇವತ್ತು ತಿರಂಗ ಧ್ವಜದಲ್ಲಿ ಜೋಡಿಸಿದ್ದಾರೆ.